ಯಾವುದೇ ಕಾರಣಕ್ಕೂ ಹೆಣ್ಮಕ್ಕಳನ್ನ ಹೆಣ್ಣಿನಿಂದ ಹೆಣ್ಣಿಗೆ ಶೋಷಣೆ ಆಗತಕ್ಕಂಥ ವ್ಯವಸ್ಥೆಯನ್ನು ತಡೆಗಟ್ಟ್ರಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹೆಣ್ಮಕ್ಕಳನ್ನ ಗೌರವದಿಂದ ಕಾಣ್ರಿ, ಹೆಣ್ಮಕ್ಕಳನ್ನ ಓದಿಸ್ರಿ, ಹೆಣ್ಮಕ್ಕಳನ್ನ ಓದಿಸ್ರಿ. ಯಾವುದೋ ಒಂದು ಗಾದೆ ಮಾತಿಗೆ ನಂಬಿ ನಮ್ಮ ಹೆಣ್ಮಕ್ಕಳನ್ನ ಬಲಿ ಕೊಡ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಅವರ ವಿದ್ಯಾಭ್ಯಾಸದಿಂದ ವಂಚಿತರನ್ನಾಗಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈ ಮುಗಿದು ಹೇಳ್ತಾ ಇದ್ದೀನಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ಹೆಣ್ಮಕ್ಳಿಗೆ ಒಳ್ಳೆಯ ಡಿಗ್ರಿ ಮುಗಿಯುವವರೆಗೂ ಕೂಡ ವಿದ್ಯಾಭ್ಯಾಸ ಕೊಡಿಸಿದ್ದೆ ಆದ್ರೆ ಈ ಕಾರ್ಯಕ್ರಮ ಮಾಡೋದಕ್ಕೂ ಸಾರ್ಥಕ ಬರ್ತದ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದರೊಟ್ಟಿಗೆ ಸಮಾಜದಲ್ಲಿರ್ತಕ್ಕಂಥ ಶೋಷಣೆಗಳಿವೆ. ಹೆಣ್ಣು ಕೇವಲ ಹೆರಿಗೆಯ ಯಂತ್ರವಾಗಿ ನೋಡ್ತಕ್ಕಂಥ ಹಿಂದಿನ ದಿನಮಾನವನ್ನು ನಾವು ನೋಡ್ತಾ ಇದ್ದೀವಿ. ಹೆಣ್ಣು ಸಂಸಾರದ ಕಣ್ಣು ಅಂತಕ್ಕಂಥದ್ದನ್ನ ಮನವರಿಕೆ ಮಾಡಬೇಕಾಗಿದೆ. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದೀತು ಅಂತಕ್ಕಂಥ ವ್ಯವಸ್ಥೆಯನ್ನು ನಾವು ಮನಗಾಣಬೇಕಾಗಿದೆ. ಹೆಣ್ಣು ಮನಸ್ಸು ಮಾಡಿದರೆ ತೊಟ್ಟಿಲು ತೂಗುವ ಕೈಯನ್ನ ಕೈ ಜಗತ್ತನ್ನೇ ತೂಗೀತು ಅಂತಕ್ಕಂಥ ಮಾತನ್ನು ನಾವು ನನಸು ಮಾಡಬೇಕಾಗಿದೆ. ಅವೆಲ್ಲವೂ ನನಸಾಗಬೇಕಾದ್ರೆ ಈ ರೀತಿಯಾಗಿರ್ತಕ್ಕಂಥ ಸಂಘಟನೆಗಳು ಮಾಡುವುದರ ಮೂಲಕ ನಿಮ್ಮಲ್ಲಿರ್ತಕ್ಕಂಥ ಒಂದು ಜಾಗೃತಿ ಮನಸ್ಸನ್ನ ಎಚ್ಚರಿಕೆ ಮಾಡುವುದರ ಮೂಲಕ ಒಂದು ಅರ್ಥಪೂರ್ಣ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದರೊಟ್ಟಿಗೆ ನನ್ನೆಲ್ಲ ತಾಯಂದ್ರು ಬಹಳಷ್ಟು ಜನ ಕೂಡಿದಿರಿ ನೀವುಗಳು. ನಮ್ಮ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳು ನಾವು ಹೋರಾಟ ಮಾಡಬೇಕು, ಹೋರಾಟ ಮಾಡಬೇಕು ಬೇಡ, ಅಟ್ಲೀಸ್ಟ್ ತಪ್ಪನ್ನ ತಪ್ಪಾದಂತೇಳಿ ಹೇಳ್ತಕ್ಕಂಥ ಪ್ರಯತ್ನ ನಮ್ಗಳದಾಗಬೇಕು. ಒಬ್ರು ತಪ್ಪು ನೋಡ್ತಾ ಇದ್ದೀವಿ, ಪಕ್ಕದ ಮನೆಯಲ್ಲಿ ಬಾಲ್ಯ ವಿವಾಹ ನಡೀತಾ ಇದೆ, ಪಕ್ಕದ ಮನೆಯಲ್ಲಿ ಬಾಲ್ಯ ವಿವಾಹ ನಡೀತಾ ಇದೆ, ಏ ಇದನ್ ಬಿಡ್ರಿ ಅವ್ರ ಮನ್ಯಾಗ ನಡೀತದ ತಂದ್ರ ಬಹುತೇಕ ನಾವು ಈ ರೀತಿ ಸಂಘಟನೆ ಮಾಡೋದಕ್ಕೂ ಕೂಡ ನಮ್ಮ ಮಕ್ಕಳಿಗೆ IAS ಓದಿಸಿದೀವಿ, KAS ಓದಿಸಿವಿ, ದೊಡ್ಡ ನೌಕರಿ ಮಾಡ್ತಾರೆ, ನಾವು ಶ್ರೀಮಂತರಿದ್ದೀವಿ, ಬಂಗಾರ ತಟ್ಟೆ ಊಟ ಮಾಡ್ತೀವಿ ಅಂತಂದ್ರೂ ಕೂಡ ಪಕ್ಕದಲ್ಲಿ ನಡೀತಕ್ಕಂಥ ಅನ್ಯಾಯ ಸಹಿಸ್ಕೊಂಡು ಕೊಟ್ರೆ ನಮ್ಮಂತ ಮುಟ್ಟಾಳ್ರು ಮತ್ತು ಮೂರ್ಖರು ಯಾರೂ ಅಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಹಾಗಾಗಿ ನೀವುಗಳು ಆ ರೀತಿಯಾಗಿರ್ತಕ್ಕಂಥ ಸಾಮಾಜಿಕ ಅನಿಷ್ಟಗಳನ್ನ ನೀವು ದೂರ್ತಕ್ಕಂಥ ಕೆಲಸ ಮಾಡ್ರಿ. ನಾನು ಕೂಡ ಒಬ್ಬ ಹೋರಾಟಗಾರನಾಗಿ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂತ ಹೇಳಿ ನಾನು ಹೋರಾಟ ಮಾಡ್ತಾ ಇದ್ದೀವಿ. ನಾನು ಕೂಡ ದಲಿತ ದಲಿತ ಅಂತಂದ್ರೆ ಕೇವಲ ಯಾವುದೋ ಹರಿಜನರದೋ ಗಿರಿಜನರದೋ ಸಂಘಟನೆ ಅಂತ ಹೇಳಿ ತಿಳ್ಕೊಬೇಡ್ರಿ ತಾಯಂದಿರೇ. ದಲಿತ ಅನ್ನಂತ ಶಬ್ದದ ಅರ್ಥ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವ ವ್ಯಕ್ತಿ ಸಮಾಜದಲ್ಲಿ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಶೋಷಣೆಗೆ ಒಳಗಾಗಿದ್ದಾನೋ ಅವರೆಲ್ಲರೂ ಕೂಡ ದಲಿತರೇ. ಉದಾಹರಣೆಗಾಗಿ ಭಾರತ ದೇಶದಲ್ಲಿ ವಾಸಿಸ್ತಕ್ಕಂಥ ಅರ್ಧಕ್ಕಿಂತ ಹೆಚ್ಚಿನ ಹೆಣ್ಮಕ್ಳು ಎಲ್ಲರೂ ದಲಿತರೇ. ಅವರು ಬ್ರಾಹ್ಮಣರು, ಉಚ್ಚ ಕುಲದವರು, ನೀಚ ಕುಲದವರು ನನಗೆ ಬೇಕಾಗಿಲ್ಲ. ಯಾಕಂತಂದ್ರೆ ಈ ದೇಶದಲ್ಲಿ ಹೆಣ್ಮಕ್ಳನ್ನ ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಮಾಜವನ್ನ ಕಾಣ್ತಾ ಇದ್ದೀವಿ. ಅವರಿಗೆ ಶಿಕ್ಷಣದಿಂದ ದೂರಕರಿಸಲಾಗಿತ್ತು, ಅವರಿಗೆ ಆಸ್ತಿಯಿಂದ ದೂರಿಡಲಾಗಿತ್ತು, ಅವರು ವಿದ್ಯಾಭ್ಯಾಸ ಮಾಡಂಗಿರಲಿಲ್ಲ. ಇನ್ನೂವರೆಗೆ ಕೂಡ ಕೆಲವೊಂದು ಹಳ್ಳಿಗಳಲ್ಲಿ, ಕೆಲವೊಂದು ಸಮಾಜದಲ್ಲಿ ನೋಡ್ತಾ ಇದೀವಿ, ಇನ್ನೂ ಕೂಡ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಲ್ಲ. ಅದನ್ನ ಹೋಗಲಾಡಿಸ್ತಕ್ಕಂಥ ಪ್ರಯತ್ನ ಆಗ್ಬೇಕು ಅಂತಂದ್ರೆ ನೀವೆಲ್ಲರೂ ಒಳ್ಳೆ ಶಿಕ್ಷಣವಂತರಾಗಬೇಕು.